ಸಂಕಷ್ಟದಲ್ಲಿ ಅಡಿಕೆ ಬೆಳೆಗಾರರ ಕೈ ಹಿಡಿಯುತ್ತಾ ಬಂದಿರುವ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆಯಲ್ಲಿ ಈ ಬಾರಿ ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯ ಅಡಿಕೆ ಮತ್ತು ಕಾಳುಮೆಣಸು ಬೆಳೆಗಾರರ ಖಾತೆಗೆ ಜಮೆಯಾಗಿದೆ. ಇಡೀ ರಾಜ್ಯದಲ್ಲೇ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೆಚ್ಚಿನ ವಿಮಾ ಮೊತ್ತ ಪಾವತಿಯಾಗಿದೆ ಎಂದು ಶಾಸಕ ಅಶೋಕ್ ರೈ ತಿಳಿಸಿದ್ದಾರೆ. ಮಂಗಳವಾರ ತಮ್ಮ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಈ ಬಾರಿ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆಯಲ್ಲಿ ಒಟ್ಟು 157,36,316 ರೂಪಾಯಿ ಕ್ಲೇಮ್ ಇದೆ ಎಂದು ಹೇಳಿದ್ದಾರೆ.
ಬೆಳೆಗೆ ಹೋಲಿಸಿದ್ರೆ ಈ
ಇರುವಂಥದ್ದು ಬೇರೆ ಯಾವ ಬೆಳೆಗಳಲ್ಲೂ ಇಲ್ಲ. ನೀವು ಯಾವುದಕ್ಕೂ ಕಂಪೇರ್ ಮಾಡಿದರೆ ಭತ್ತಕ್ಕೆ ಕೂಡ ಈ ರೀತಿಯ ವಿಮೆಗಳು ಇಲ್ಲ.
ಇದೆ, ಭತ್ತಕ್ಕೆ ಬೆಳೆ ಇದೆ.
ಬೆಲೆ ಇದೆ.
ಒಂದು ಆಹಾರ.
ಅನುದಾನ ಬಂದ 10, 12, 13 ಲಕ್ಷ ಬಂದವರು ಯಾರೂ ಕೂಡ ಇಲ್ಲ.
ಭತ್ತಕ್ಕೆ ಹವಾಮಾನ ಆಧಾರಿತ ಇಲ್ಲ, ಫಸಲ್ ಬಿಮಾ ಇದೆ.
ಇದು ಫಸಲ್ ವಿಮೆ, ಅದರಲ್ಲೂ ಇಷ್ಟು ಪ್ರೀಮಿಯಂ ಇಲ್ಲ ಅಂತ ನಾನು ಪ್ರೀಮಿಯಂ ಏನಿಲ್ಲ.
ಅಲ್ಲ, ಈಗ ಕಟ್ಟಿಗೆ ಅಲ್ಲ, ಇದು ಎಕರೆಗೆ 2,500 ಆಗ್ತದಲ್ಲ,
ನೀವು ಕಟ್ಟುವ.
2400.
2,600, ಅದು 1,000 ಹತ್ರ ಹತ್ರ ಇರುತ್ತೆ ಭತ್ತಕ್ಕೆ.
400. 2 6.